ನಮಸ್ಕಾರ. ಟಿ ಪಿ ಅಶೋಕ ನಮ್ಮ ವಿಮರ್ಶಕರಲ್ಲಿ ತುಂಬ ಪ್ರಸಿದ್ಧರಾದವರು. ಅವರ ಬಗ್ಗೆ ಜಾಲತಾಣದ ಮಾಹಿತಿಯನ್ನು ನಾನು ಓದ್ಬಿಡ್ತೇನೆ, ಆಮೇಲೆ ಅಕಸ್ಮಾತ್ ಇಸ್ವಿ ಎಲ್ಲಾರು ಸಿಕ್ಕಿದ್ರೆ ನೋಡೋಣ. ಟಿ ಪಿ ಅಶೋಕ ಸಾಹಿತ್ಯ ವಿಮರ್ಶಕರಾಗಿ ಪ್ರಸಿದ್ಧರು. ಇದನ್ನು ಬರೀತಾ ಇರೋರು ತಿರುಶ್ರೀಧರ ಅಂತ. ಅವರು ಪ್ರತಿಯೊಬ್ಬರು ಹುಟ್ಟಿದ ಹಬ್ಬಕ್ಕೂ ಈ ಥರ ಜಾಲತಾಣದಿಂದ ಆರಿಸಿ ಬರೀತಾರೆ. ನನಗೆ ಅವರು ಅದಕ್ಕಿಂತ ಬಹುಮುಗಿಲಾದವರು. ನಾನಂತೂ ಅವರಂತೆ ಸಾಹಿತ್ಯವನ್ನೇ ತಮ್ಮ ಬದುಕಾಗಿ ಬದುಕುತ್ತಿರುವವರನ್ನು ಕಂಡಿಲ್ಲ. ಸಾಹಿತ್ಯ ಎಂಬುದು ಅವರ ಮಾತಲ್ಲಿ, ಬರಹದಲ್ಲಿ, ನಡೆಯಲ್ಲಿ, ಬಹುಶಃ ಉಸಿರಲ್ಲೂ ವ್ಯಾಪಿಸಿದೆ. ಸಾಗರದ ಕಾಲೇಜಿನಲ್ಲಿ ಪಾಠ ಮಾಡಿ ಹೆಗ್ಗೋಡಿಗೆ ಬಂದು ಅಲ್ಲಿಯ ಸಾಂಸ್ಕೃತಿಕ ಚಟುವಟಿಕೆಗಳ ಸಮಸ್ತದಲ್ಲೂ ಭಾಗಿಯಾಗಿ ಆ ಚಟುವಟಿಕೆಗಳನ್ನು ಬೇರೆ ಬೇರೆ ಊರುಗಳಿಗೆ ತಲುಪಿಸಿ ಹೊರ ಊರುಗಳಲ್ಲಿರುವ ಕನ್ನಡ ಸಾಹಿತ್ಯ ವಿದ್ವಾಂಸರ ಜೊತೆಗೆ ನಿರಂತರ ಸಂಪರ್ಕ, ಅನೇಕ ಗ್ರಂಥಗಳ ರಚನೆ, ನೀನಾಸಂ ಸಾಹಿತ್ಯ ಕಮ್ಮಟಗಳು, ಅಪರಿಮಿತ ಅಧ್ಯಯನ, ಅಂಕಣ ಬರವಣಿಗೆ, ಗ್ರಂಥ ರಚನೆ, ಹೀಗೆ ಹೇಳುತ್ತಾ ಹೋದರೆ ತುದಿ ಮೊದಲಿಲ್ಲದ್ದು. ಮತ್ತೊಂದು ವಿಶೇಷವೆಂದರೆ ಅವರ ಬರಹಗಳೆಲ್ಲವೂ ತಾನೇ ಹೊಸತೇನೋ ಬರೆಯಬೇಕು ಎಂಬ ಅನಿಸಿಕೆಗೆ ಬೀಳದೆ ಕನ್ನಡದ ಶ್ರೇಷ್ಠ ಬರವಣಿಗೆಗಳಿಗೆ ಬರವಣಿಗೆಗಳಿಗೆ ಕನ್ನಡಿಯಾಗಿ ತೋರು ಬೆರಳಾಗಿ ನಿಲ್ಲುವ ರೀತಿ. ಟಿ ಪಿ ಅಶೋಕ ಅವರು ಸಾವಿರದ ಒಂಬೈನೂರ ಐವತ್ತೈದರ ಆಗಸ್ಟ್ ಇಪ್ಪತ್ತಾರರಂದು ನಂಜನಗೂಡಿನಲ್ಲಿ ಜನಿಸಿದರು. ಅವರ ತಂದೆ ಟಿ ಆರ್ ಪದ್ಮನಾಭ ಅವರು ಟಿ ನರಸೀಪುರದ ಹೈಸ್ಕೂಲ್ನಲ್ಲಿ ಹಿಂದಿ ಅಧ್ಯಾಪಕರಾಗಿದ್ದರು. ತಂದೆಯವರಿಗೆ ಇಂಗ್ಲಿಷ್ನಲ್ಲೂ ಅದ್ಭುತ ಪಾಂಡಿತ್ಯವಿತ್ತು. ಪುಸ್ತಕಗಳನ್ನು ಕೊಳ್ಳುವುದು ಕಷ್ಟವಾಗಿದ್ದ ಆ ದಿನಗಳಲ್ಲಿ ಗ್ರಂಥಾಲಯದಿಂದ ಅಮ್ಮ ತರುತ್ತಿದ್ದ ಪುಸ್ತಕವನ್ನು ಮನೆಯಲ್ಲಿನ ಕಡೇ ಪಕ್ಷ ಮೂರು ಜನ ಒಂದೇ ದಿನ ಓದಿ ಮಾರನೇ ದಿನ ಮತ್ತೊಂದು ಪುಸ್ತಕ ತರುವುದು ರೂಢಿಯಾಗಿತ್ತಲ್ಲದೆ ಮನೆಯಲ್ಲಿ ಆ ಪುಸ್ತಕದ ಓದಿನ ಕುರಿತು ಮಾತುಕತೆ ನಡೆಯುತ್ತಿತ್ತು. ನನಗಂತೂ ಇದು ಓದಿದಾಗ ತುಂಬ ಹೊಟ್ಟೆ ಕಿಚ್ಚಾಗ್ಬಿಡ್ತು. ಇಂಥ ಭಾಗ್ಯ ಎಲ್ಲರಿಗೂ ಸಿಗೋದಿಲ್ಲ, ನನಗಂತೂ ಇಲ್ಲ, ಅದಕ್ಕೆ ಹೊಟ್ಟೆ ಕಿಚ್ಚಾಯಿತು ಅಂತಂದೆ. ಎಷ್ಟು ಚೆನ್ನಾಗಿರ್ತಲ್ಲ ಮನೆ ಮಂದಿ ಎಲ್ಲ ಭಾಗವಹಿಸಿದ್ರೆ ಅಂತ. ಮೈಸೂರಿನಲ್ಲಿ ಇಂಗ್ಲೀಷ್ನಲ್ಲಿ ಎಮ್ ಎ ಪದವಿ ಪಡೆದ ಅಶೋಕ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಕನಕಪುರದ ಕಾಲೇಜಿನಲ್ಲಿ ಪಾರ್ಟ್ ಟೈಮ್ ಅಧ್ಯಾಪಕರಾಗಿದ್ದರು. ಅಲ್ಲಿ ಸಾಹಿತಿ ವೇಣುಗೋಪಾಲ ಸೊರಬರು ವಿಭಾಗದ ಮುಖ್ಯಸ್ಥರಾಗಿದ್ದರು. ಅವರೊಡನೆ ವಾಕಿಂಗ್ ಹೋಗುವಾಗ ಅಶೋಕ ಅವರು ಪಿ ಲಂಕೇಶರ ಮುಸ್ಸಂಜೆಯ ಕಥಾಪ್ರಸಂಗ, ಅದು ಲಂಕೇಶ್ ಅವರ ಭಾಳ ಪ್ರಸಿದ್ಧ ಕತೆ ಮತ್ತು ನಾಟಕ ಕೂಡ ಆಗಿದೆ, ಅದು ಅದು ಅದರ ಬಗ್ಗೆ ಕುರಿತು ವಿಮರ್ಶಾತ್ಮಕವಾಗಿ ಮಾತನಾಡಿದ್ದರ ಕುರಿತು ಆಕರ್ಷಿತರಾದ ವೇಣುಗೋಪಾಲ ಸೊರಬ ಅವರು ಈಗ ಹೇಳಿದ್ದನ್ನೆಲ್ಲ ಬರೆದುಕೊಡು ಅಂದರು. ಅದನ್ನು ಓದಿದ ಅವರು ಸಂಕ್ರಮಣ ಪತ್ರಿಕೆಗೆ ತಾವೇ ಅಂಚೆ ವೆಚ್ಚ ಭರಿಸಿ ಕಳಿಸಿದರು. ಅಯ್ಯೋ, ಆಗೆಲ್ಲ ಒಂದು ರೂಪಾಯಿ ಇತ್ತು ಸ್ಟ್ಯಾಂಪು, ಕವರ್ಗೊಂದು ಎಷ್ಟು ಒಂದು ಇಪ್ಪತ್ತು ಪೈಸಾನೋ ಏನು ಕತೆಯೋ ಇತ್ತು ಆಗಿನ ಕಾಲದಲ್ಲಿ. ಹೀಗೆ ಮೊದಲ ಹೆಜ್ಜೆಯಲ್ಲೇ ವಿಮರ್ಶಕರಾಗಿ ಗಮನ ಸೆಳೆದ ಅಶೋಕರು ವಿಚಾರ ಸಂಕಿರಣದಲ್ಲಿ ಚಂದ್ರಶೇಖರ ಕಂಬಾರರ ಕರಿಮಾಯಿ ಅನ್ನೋದು ಕಂಬಾರರ ಒಂದು ನಾಟಕ ಕುರಿತು ಮಾತನಾಡಲು ಆಹ್ವಾನ ಪಡೆದರು. ಕರಿಮಾಯಿ, ಹೌದು, ಜಿ ಬಿ ಜಯಶ್ರೀ ಹಾಡ್ತಾರೆ, ಸಾವಿರದ ಶರಣವ್ವ ಕರಿಮಾಯಿ ತಾಯೇ ಅಂತ ಪ್ರಾರಂಭದಲ್ಲೇ ಒಂದು ಗ್ರೂಪ್ ಕೂತ್ಕೊಂಡು ಹಾಡುತ್ತೆ. ಹಾಗಾಗಿ ಅದು ನಾಟಕ ಅಂತ ನಾನು ಅಂದ್ಕೊಳ್ತೀನಿ. ಕಲಾಕ್ಷೇತ್ರದಲ್ಲಿ ನೋಡಿದ ನೆನಪಿದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರು ಕರ್ನಾಟಕ ಸಾಹಿತ್ಯ ಅಕಾಡೆಮಿಗಾಗಿ ವಿಮರ್ಶೆಗಳ ಸಂಕಲನವನ್ನು ಸಂಪಾದಿಸಿದಾಗ, ಇದೊಂದು ಪದ್ಧತಿ ಇದೆ, ನಾನು ಅನೇಕ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಆ ವರ್ಷ ಪತ್ರಿಕೆಗಳಲ್ಲಿ ಪ್ರಕಟವಾದ ಕವಿತೆಗಳನ್ನು ಸಂಪಾದನೆ ಮಾಡೋಕ್ಕೊಬ್ಬರು, ಎಚ್ ಎಲ್ ಪುಷ್ಪ ಮಾಡಿದಾಗ ನಾನು ಬಂದಿತ್ತು, ರವೀಂದ್ರನಾಥ್ ಮಾಡಿದಾಗ ನನ್ನ ನನ್ನ ಕವಿತೆಗಳು ಬಂದಿದ್ವು. ಆಮೇಲೆ ಪ್ರಬಂಧಗಳು ಪ್ರಕಟ ಆಗಿರ್ತವಲ್ಲ ಅದಕ್ಕೊಂದು, ಮತ್ತು ಹೀಗೆ ಪಿ ಎಚ್ ಡಿ ಥೀಸಿಸ್ಗಳು ಪ್ರಕಟ ಆಗುತ್ತಲ್ವ ಅದೊಂದು, ಹೀಗೆ ವಾರ್ಷಿಕ ಕವಿತೆ, ವಾರ್ಷಿಕ ಕತೆ, ವಾರ್ಷಿಕ ಪ್ರಬಂಧ, ವಾರ್ಷಿಕ ವಿಮರ್ಶೆ ಇತ್ಯಾದಿ ಅಕಾಡೆಮಿ ತರ್ತಿತ್ತು ಮೊದಲು. ಈಗ ಇಲ್ಲ, ನಿಂತು ಹೋಗಿದೆ. ಅದನ್ನು ಸಂಪಾದನೆ ಮಾಡೋದು ಅದು ಅದು ಪತ್ರಿಕೆಗಳಲ್ಲಿ ಬಂದಿದ್ದನ್ನೆಲ್ಲ ತೆಗೆದು ಒಂದು ಕಡೆ ಕಟ್ಟಿ ಕೊಡೋದು, ಪ್ರಾರಂಭದ ಮಾತುಗಳನ್ನು ಬರೆಯೋದು ಜಿ ಎಸ್ ಎಸ್ ಮಾಡಿದ್ರು. ಇವರು ಬರೆದ ಮೇಲಿನ ಎರಡೂ ಬರಹಗಳು ಅದರಲ್ಲಿ ಸ್ಥಾನ ಪಡೆದಿದ್ದವು. ಹೀಗೆ ಒಬ್ಬ ಕನ್ನಡದ ವಿಮರ್ಶಕರೊಬ್ಬರು ಉದಿಸಿದರು. ಅದೇ ಸಮಯದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಪತ್ರಿಕೆಯ ಸಂಪಾದಕತ್ವ ವಹಿಸಿದ ಎಚ್ ಎಸ್ ವೆಂಕಟೇಶ್ ಮೂರ್ತಿಯವರು ಅಶೋಕರನ್ನು ಅದರಲ್ಲಿ ಬರೆಯಲು ಆಹ್ವಾನಿಸಿದರು. ಕ ಕನ್ನಡ ಸಾಹಿತ್ಯ ಪರಿಷತ್ ಪತ್ರಿಕೆ ಅಂತಿರುತ್ತೆ. ಸೆಮಿನಾರ್ಗಳಲ್ಲಿ ಇವರ ಸ್ಫೂರ್ತಿಯ ವಿಚಾರಧಾರೆಗಳನ್ನು ಇಷ್ಟಪಟ್ಟ ಪ್ರಜಾವಾಣಿಯ ಬಿ ವಿ ವೈಕುಂಠರಾಜು ಪ್ರಜಾವಾಣಿಯ ಸಾಪ್ತಾಹಿಕ ಪುರವಣಿಯಲ್ಲಿ ಬರೆಯಲು ಹೇಳಿದರು. ಇದು ಮುಂದೆ ಹದಿನೈದು ವರ್ಷ ನಿರಂತರವಾಗಿ ನಡೆಯಿತು. ಟಿ ಪಿ ಅಶೋಕರು ಮ್ಯಾಥ್ಯೂ ಆರ್ನಾಲ್ಡ್ ಹೇಳುವಂತೆ ಸಾಹಿತ್ಯದ ವಿದ್ಯಾರ್ಥಿ ತನ್ನ ಭಾಷೆಯಲ್ಲದೆ ಇನ್ನೆರಡು ಭಾಷೆಗಳ ಸಾಹಿತ್ಯವನ್ನಾದರೂ ಅಭ್ಯಾಸ ಮಾಡಬೇಕು, ಮಾಡಿರಬೇಕು ಎಂದು ನಂಬಿದವರು. ನಮಗೆ ಕನ್ನಡ ಚೆನ್ನಾಗಿ ಗೊತ್ತು, ನಮ್ಮ ಮಾತೃಭಾಷೆ. ಇಂಗ್ಲೀಷ್ ಕಲಿಸಿದ್ದಾರೆ ಬಲವಂತವಾಗಿ ಮೊದಲನೇ ಕ್ಲ ಚಿಕ್ಕ ವಯಸ್ಸಿನಿಂದ, ಆಯಿತು ಬಿಡಿ, ಅದರಲ್ಲೂ ನಮಗೆ ಪರಿಶ್ರಮ ಇದೆ. ಹಿಂದಿ ನಾವು ಇಷ್ಟಪಡಲಿಲ್ಲ. ಕನ್ನಡ ಆದ್ದರಿಂದ ಸಂಸ್ಕೃತ ಸ್ವಲ್ಪ ಸ್ವಲ್ಪ ಗೊತ್ತು, ಕನ್ನಡ ಓದಿರೋದ್ರಿಂದ. ಕನ್ನಡ ಓದಿಲ್ಲದೆ ಇದ್ದರೆ ಸಂಸ್ಕೃತ ಗೊತ್ತಿರೋಕ್ಕೆ ಸಾಧ್ಯ ಇಲ್ಲ. ಇದಕ್ಕಿಂತ ಹೆಚ್ಚು ನಾವು ಇನ್ಯಾವುದಾರು ನಮ್ಮ ಅಕ್ಕಪಕ್ಕದ ಭಾಷೆ ತಮಿಳು, ತೆಲುಗು ನಾವು ಕಲಿಯೋದೇ ಇಲ್ಲ. ಮ್ಯಾಥ್ಯೂ ಆರ್ನಾಲ್ಡ್ ಹೇಳ್ತಾನೆ, ಕೊನೇ ಪಕ್ಷ ಕೊನೆ ಪಕ್ಷ ಮೂರು ಭಾಷೆ, ಮಾತೃಭಾಷೆ ಒಂದು it's okay, ಅದು ಇದ್ದಿದ್ದೆ, ಇನ್ನೆರಡು ಭಾಷೆ ಕಲಿಬೇಕು ಅಂತ ನಾನು. ಮ್ಯಾಥ್ಯೂ ಆರ್ನಾಲ್ಡ್ ಹೇಳಿರೋ ಇನ್ನೊಂದು ಮಾತಿದೆ, ಅದನ್ನು ನಾನು ಕೊನೆಯಲ್ಲಿ ಹೋಗ್ತೀನಿ, ಯಾಕೆಂದರೆ ಇವರು ಹೇಳಲಿಲ್ಲ. ಆದ್ದರಿಂದ ಅವರು ಓದಿದ್ದು ಇಂಗ್ಲೀಷ್ ಸಾಹಿತ್ಯ, ಜೊತೆಗೆ ಕನ್ನಡ ಮತ್ತು ಹಿಂದಿಯಲ್ಲಿ ಅವರಿಗೆ ಪ್ರಭುತ್ವವಿದೆ. ಭಾಳ ಬುದ್ಧಿವಂತರು. ಇಂಗ್ಲೀಷ್ ಆದ್ದರಿಂದ ಸಂಸ್ಕೃತ ಕಲಿಯೋದು ಕಷ್ಟ, ಅದಕ್ಕೆ ಹಿಂದಿ ಕಲಿತರು ಅಂತ. ಅವರಿಗೆ ಇಂಗ್ಲೀಷ್ ಭಾಷೆ ಲೋಕಕ್ಕೆ ಕಿಟಕಿ, ಕನ್ನಡ ವಿಶ್ವವೇ. F R Lewis, Camus, Albert Camus ಅಂತ, ಅದು ಕಾಮೂಸ್ ಅಂತ ಬರೆದಿದ್ದಾರೆ, ಅಲ್ಬರ್ಟ್ ಕಮು ಅಂತ, ಜಾರ್ಜ್ ಲುಕಾಕ್ಸ್ ಹಾಗೂ ಅಧ್ಯಾಪಕರಾಗಿದ್ದ you are Ananthamurthy, D R Nagaraj ಅವರುಗಳ ಚಿಂತನೆ ಮತ್ತು ಗೆಳೆಯರಾದ ಎಸ್ ದಿವಾಕರ್, ಸೋಮನಹಳ್ಳಿ ದಿವಾಕರ್ ಅಂತ, ಎಸ್ ದಿವಾಕರ್ ಅಂತ, ಇವರೂ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿದ್ದಾಗ ನಾನು ನೋಡಿದ್ದೆ. ಒಳ್ಳೆ ಕತೆಗಾರ, ಒಂದು ಕತೆಗಳ ಸಂಕಲನವನ್ನು ಅವರು ಸಂಪಾದನೆ ಮಾಡಿದರು. ಮತ್ತು ಜಿ ರಾಜಶೇಖರ್ ಸತ್ತು ಹೋದರು, ಅವರು ಒಳ್ಳೆ ಒಳ್ಳೆ ವಿಮರ್ಶಕ. ಅವರುಗಳೊಡನೆ ಸಂವಾದಗಳ ಪ್ರಭಾವವನ್ನು ಟಿ ಪಿ ಅಶೋಕ ತಮ್ಮಲ್ಲಿ ಗುರುತಿಸಿಕೊಳ್ಳುತ್ತಾರೆ. ಟಿ ಪಿ ಅಶೋಕರು ಸಾಗರದ ಲಾಲ್ ಬಹದ್ದೂರ್ ಕಾಲೇಜಿನಲ್ಲಿ ಪ್ರಾಧ್ಯಾಪಕರು ಮತ್ತು ಇಂಗ್ಲಿಷ್ ವಿಭಾಗದ ಮುಖ್ಯಸ್ಥರಾಗಿ ಸುದೀರ್ಘ ಅವಧಿಯವರೆಗೆ ಕಾರ್ಯನಿರ್ವಹಿಸಿ ನಿವೃತ್ತರಾಗಿದ್ದಾರೆ. ಅಶೋಕ ಅವರು ನೀನಾಸಂ ಸಾಂಸ್ಕೃತಿಕ ಆವರಣದಲ್ಲಿ, ನೀನಾಸಂ ಅಂದರೆ ಕೆ ವಿ ಸುಬ್ಬಣ್ಣ ಅವರದ್ದು ಹೆಗ್ಗೋಡಲ್ಲಿ ಇದೆಯಲ್ಲ ಅದು, ತಮ್ಮನ್ನು ಆಸಕ್ತಿಯಿಂದ ನಿರಂತರವಾಗಿ ತೊಡಗಿಸಿಕೊಂಡಿದ್ದಲ್ಲದೆ ನೀನಾಸಂ ಸಾಹಿತ್ಯ ಶಿಬಿರಗಳಿಗೆ ನಾಡಿನೆಲ್ಲೆಡೆ ವ್ಯಾಪಕತೆ ನೀಡಿದರು. ಟಿ ಪಿ ಅಶೋಕ ಹೇಗೆ ಒಳ್ಳೆಯ ಓದುಗರೋ ಹಾಗೆಯೇ ಓದುಗನ ಮಿತ್ರ ಕೂಡ. ಅವರ ವಿಮರ್ಶೆಯ ಕ್ರಮದಲ್ಲೇ ಅದು ರೂಢಿಯಾಗಿದೆ. ಓದುಗನಿಗೆ ಕೃತಿಯನ್ನು ವಿವರಿಸಿ ವಿಸ್ತರಿಸಿ ಹೇಳುವುದು ಅವರ ವಿಶಿಷ್ಟ ವಿಮರ್ಶೆಯ ಮಾರ್ಗ. ತುಂಬ ಜನ ಬರ್ ಮಾಡೋದೇ ಇಲ್ಲ ಕೆಲಸನ, ವಿವರಿಸೋದೇ ಇಲ್ಲ, ಕಥೆನೇ ಹೇಳಲ್ಲ, ವಿಮರ್ಶೆ ಮಾಡ್ತಾರೆ, ತಪ್ಪದು. ಯಾಕೆಂದರೆ ಕಥೆನೇ ಗೊತ್ತಿಲ್ಲದೆ ವಿಮರ್ಶೆ ಹೇಗೆ ಅರ್ಥ ಆಗುತ್ತಲ್ವಾ? ಇದು ನನ್ನ ಅನಿಸಿಕೆ ಕೂಡ. ಲೇಖಕನ ಧ್ವನಿ ಏನು ಎಂಬುದನ್ನು ಅವರು ಹೇಳುತ್ತಾರೆ. ಅಶೋಕರಲ್ಲಿ ವಿಮರ್ಶೆ ಎಂಬುದು ಸಹೃದಯನೊಬ್ಬ ಸಹೃದಯನಿಗೆ ಸಂವಹನಿಸುವ ಸಫಲವಾದ ಮಾರ್ಗ. ಟಿ ಪಿ ಅಶೋಕ ಅವರ ಬರಹದ ಸಾಧನೆ ಅಪಾರವಾದದ್ದು. ನವ್ಯ ಕಾದಂಬರಿಗಳ ಪ್ರೇರಣೆಗಳು, ಹೊಸ ಹೆಜ್ಜೆ ಹೊಸ ಹಾದಿ ಇವರ ಪುಸ್ತಕಗಳ ಪಟ್ಟಿನ ಕೊಡ್ತಾ ಇದ್ದಾರೆ. ಕಾರಂತರ ಕಾದಂಬರಿಗಳಲ್ಲಿ ಗಂಡು ಹೆಣ್ಣು ಸಾಹ ಗಂಡು ಹೆಣ್ಣು ಅದೊಂದು, ಸಾಹಿತ್ಯ ಸಂಪರ್ಕ, ವಾಸ್ತವತಾವಾದ, ಸಾಹಿತ್ಯ ಸಂದರ್ಭ, ಶಿವರಾಮ ಕಾರಂತ ಎರಡು ಅಧ್ಯಯನಗಳು, ಶಿವರಾಮ ಕಾರಂತ ಎರಡು ಅಧ್ಯಯನಗಳನ್ನು ಮಾಡ್ಕೋಬೇಕು. ಪುಸ್ತಕ ಪ್ರೀತಿ, ವೈದೇಹಿಯವರ ಕಥೆಗಳು, you are Ananthamurthy ಒಂದು ಅಧ್ಯಯನ, ತೇಜಸ್ವಿ ಕಥನ, ಕುವೆಂಪು ಕಾದಂಬರಿ ಎರಡು ಅಧ್ಯಯನಗಳು, ಸಾಹಿತ್ಯ ಸಂಬಂಧ ಮುಂತಾದವು ವಿಮರ್ಶೆಯ ಕೃತಿಗಳು. ಅವರ ಸಂಪಾದನೆಗಳಲ್ಲಿ ಸಾಹಿತ್ಯ ವಿಮರ್ಶೆ, ಕಾರಂತ ಮಂಥನ, ವೈದೇಹಿ ವಾಚಿಕೆ, ಅರೆ ಶತಮಾನದ ಅಲೆಬರಹಗಳು, ಅರ್ಧ ಐವತ್ತು ವರ್ಷ ಅಲ್ದಾಡಿದ್ರಿಂದ ಬಂದಂಥ ಬರಹ ಅಂತ, ಶ್ರೀರಂಗ ಸಂಪುಟ ಒಂದು, ಕೆ ವಿ ಸುಬ್ಬಣ್ಣನವರ ಆಯ್ದ ಬರಹಗಳು, ಎ ಕೆ ರಾಮಾನುಜನ್ ನೆನಪಿನ ಸಂಪುಟ, ಆರ್ಕೆಸ್ಟ್ರಾ ಮತ್ತು ತಂಬೂರಿ ಮುಂತಾದವು ಸೇರಿವೆ. ಅನುವಾದಗಳಲ್ಲಿ ಫಾದರ್ ವೆರ್ಗಿಯಸ್ ಇರುತ್ತೆ ಅಂದ್ಕೊಳ್ತೀನಿ ನಾನು, ಸೆರ್ಗಿಯಸ್ ಅಂತ ಬರೆದಿದ್ದಾರೆ, ಆ ಥರ ಯಾರೂ ಇಲ್ಲ, ಫಾದರ್ ವೆರ್ಗಿಯಸ್ ಅಂತ. ರಿಕ್ತರಂಗಭೂಮಿ, ಓವರ್ಕೋಟ್ ಮುಂತಾದವು ಇವೆ. ಹತ್ತೊಂಬತ್ತು ಬೃಹತ್ ಸಾಹಿತ್ಯ ವಿಮರ್ಶೆಯ ಸಂಕಲನಗಳು, ಹದಿನೈದು ಸಂಪಾದನೆಗಳು ಮತ್ತು ಮೂರು ಅನುವಾದಗಳನ್ನು ಅವರು ಪ್ರಕಟಿಸಿದ್ದಾರೆ. ನಾನ್ನೂರಕ್ಕೂ ಹೆಚ್ಚು ಸಾಹಿತ್ಯ ಶಿಬಿರಗಳನ್ನು ಆಯೋಜಿಸಿದ್ದಾರೆ. ಅವರ ಸಾಹಿತ್ಯ ಪ್ರೀತಿ ಅಗಾಧವಾದದ್ದು. ಟಿ ಪಿ ಅಶೋಕರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಮಾಸ್ತಿ ಪ್ರಶಸ್ತಿ, ಜಿ ಎಸ್ ಎಸ್ ಪ್ರಶಸ್ತಿ, ಇನಾಮದಾರ್ ಪ್ರಶಸ್ತಿ, ತೀನಂಶ್ರೀ ಪ್ರಶಸ್ತಿ, ವರ್ಧಮಾನ ಸಾಹಿತ್ಯ ಪ್ರಶಸ್ತಿ, ಪರಮೇಶ್ವರ ಭಟ್ಟ ಪ್ರಶಸ್ತಿ, ಸಂದೇಶ್ ಪ್ರಶಸ್ತಿ ಸೇರಿದಂತೆ ಅನೇಕ ಗೌರವಗಳು ಸಂದಿವೆ.
ನೀನಾಸಂ ಸಾಹಿತ್ಯ ಶಿಬಿರವನ್ನು ಎಚ್ ಎಂ ಟಿ ಕನ್ನಡ ಸಂಪದದ ಮೂಲಕ ಬೆಂಗಳೂರಿನಲ್ಲಿ ಅವರೊಡನೆ ಆಯೋಜಿಸುವಾಗ, ಸಾಗರದಲ್ಲಿ ಪೂರ್ಣಚಂದ್ರ ತೇಜಸ್ವಿ ಕುರಿತ ಸಾಹಿತ್ಯ ಶಿಬಿರದಲ್ಲಿ ಪಾಲ್ಗೊಂಡಾಗ ಮತ್ತು ಸಾಹಿತ್ಯ ಅಕಾಡೆಮಿಯಲ್ಲಿ ವಿಚಾರ ಸಂಕಿರಣದಲ್ಲಿ ಪಾಲ್ಗೊಂಡಾಗ ಅವರು ನೀಡಿದ ಸ್ನೇಹ, ಬೆಂಬಲ, ಪ್ರೀತಿ, ಮಾರ್ಗದರ್ಶನ, ಪ್ರೋತ್ಸಾಹ ಮತ್ತು ಸಹಕಾರ ಮರೆಯಲಾಗದು ಅಂತ ಹೇಳಿ ಇದನ್ನು ಬರೀತಾರೆ. ವಿದ್ವಾಂಸರು, ಆತ್ಮೀಯರು, ನಿರಂತರ ಕ್ರಿಯಾಶೀಲರು ಆದ ಟಿ ಪಿ ಅಶೋಕ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ತಿರುಶ್ರೀಧರ ಬರೆದಿರೋದು. ಇರುವ ಅವರು ಯಾ ಪ್ರತಿಯೊಬ್ಬ ನೋಡಿ ಫೇಸ್ಬುಕ್ಕಲ್ಲಿ ಎಷ್ಟೋ ಜನ ಟೈಮ್ ಪಾಸ್ಗೆ ಫೇಸ್ಬುಕ್ ಓದೋದು ವೇಸ್ಟು ಅಂತಾರೆ. ನಮ್ಮ ಮನೆಯಲ್ಲೇ ತುಂಬ ವಿರೋಧ ಇದೆ. ನಾನೊಬ್ಬಳೇ ಅಂತ ಕಾಣುತ್ತೆ ನಮ್ಮ ಇಡೀ ಫ್ಯಾಮಿಲಿನಲ್ಲಿ, ಇನ್ನು ಯಾರನ್ನೂ ಕಾಣೆ ನಾನು. ಸ್ನೇಹಿತರು ತುಂಬ ಜನ ಇದ್ದಾರೆ. ಫೇಸ್ಬುಕ್ ಓದೋದು ವೇಸ್ಟು, ನ್ಯೂಸ್ ಪೇಪರ್ ಓದೋದು ವೇಸ್ಟು, ಪುಸ್ತಕ ಓದೋದು ವೇಸ್ಟು ಅನ್ನುವ ಜನ ಇನ್ನೂ ನಮ್ಮಲ್ಲಿದ್ದಾರೆ. ಟೆಕ್ಸ್ಟ್ ಬುಕ್ ಬಿಟ್ಟು ಇನ್ನೇನೂ ಓದಬಾರದು ಅಂತ ತಂದೆ ತಾಯಿಗಳು ಮಕ್ಕಳ ಮೇಲೆ ಸರ್ಪಗಾವಲು ಕಾಯೋದನ್ನು ನಾನು ನೋಡಿದ್ದೀನಿ, ನಮ್ಮ ವಿದ್ಯಾರ್ಥಿಗಳಿಂದ ಕೇಳಿದ್ದೀನಿ. ಅಂಥದ್ರಲ್ಲಿ ತಿರು ಶ್ರೀಧರ್ ಅವರು ಪ್ರತಿಯೊಬ್ಬ ಸಾಹಿತಿಯ ಹುಟ್ಟಿದಬ್ಬವನ್ನು ತಿಳ್ಕೊಂಡು, ಅದೃಷ್ಟವಶಾತ್ ನಿಮ್ಮ ಸಿಲೆಬಸ್ಸಲ್ಲಿರೋ ಅನೇಕ ಹೆಸರುಗಳು ಅಲ್ಲಿ ಬರುತ್ತವೆ ನೋಡಿ. ಇವತ್ತು ಬೆಳಗ್ಗೆ ಬಂತಿದ್ದು ಫೇಸ್ಬುಕ್ಕಲ್ಲಿ ಎಲ್ಲವೂ ಬರುತ್ತೆ, ನಾನು ತೆಗೆದಾಗೆಲ್ಲ ಬರುತ್ತೆ ಅಂತಲ್ಲ, ನಾನು ತೆಗೆದಾಗ ಎಷ್ಟೋ ಬರ್ದಲ್ಲೇನೋ ಮಿಸ್ ಆಗೋದು ಉಂಟು, ಅದು ತುಂಬ ಚೇಂಜ್ ಆಗ್ತಾ ಇರ್ತಲ್ಲ. ಅದೃಷ್ಟವಶಾತ್ ಇದು ಸಿಕ್ತು ನನಗೆ. ಅದಕ್ಕೆ ನಾನು ಅವರ ಫೋಟೋ ಇಲ್ಲಿದೆ, ಇದನ್ನು ತೋರಿಸ್ಬಿಡ್ತೀನಿ ನಾನು ಫಸ್ಟು. ಆಮೇಲೆ ಇನ್ನೊಂದು ವಿಷಯ ಇದೆ, ಅವರು ಎಷ್ಟು ಬುದ್ಧಿವಂತರು ಅಂತ ಹೇಳೋದಕ್ಕೂ ಕೂಡ ನಾನು ಇನ್ನೊಂದು ವಿಷಯವನ್ನು ಇಲ್ಲಿ ನಾನು ನನಗೆ ಹೆಚ್ಚು ಪರಿಚಯ ಇಲ್ಲ, ನಂಗೆ ಗೊತ್ತಿಲ್ಲ ಅವರು, ನಾನು ನೋ ನೋಡಿದ್ದೇ ಒಂದು ಸಲ. ಪುನರ್ಮನನ ಶಿಬಿರ ಅಂತ ಇದು ನಮ್ಮ ಪಾಠ ಮಾಡೋ ಮೇಸ್ಟ್ರುಗಳಿಗೆಲ್ಲ ನಾವು ಸದಾ ಈ ಟೇಬಲ್ ಹಿಂದೆ ನಿಂತ್ಕೊಂಡು, ಟೇಬಲ್ ಮೇಲೆ ಕೂತ್ಕೊಂಡು, ಕುರ್ಚಿ ಹಿಂದೆ ನಿಂತ್ಕೊಂಡು ಇಡೀ ಒಂದು ಗಂಟೆ ಕೊರಿತೀವಲ್ಲ, ಪಾಪ ನಲವತ್ತು ಐವತ್ತು ಅರವತ್ತು ಎಪ್ಪತ್ತು ಜನ ಕೂತಿರ್ತಾರಲ್ಲ ವಿದ್ಯಾರ್ಥಿಗಳು, ಅವ್ರ ಕಷ್ಟಗಳೇನು, ಅವ್ರಿಗೇನು ಹಸಿವಾಗಿದೆಯೋ, ಅವ್ರಿಗೇನು ಅಲ್ಲ ಏನೇನೋ ಅವ್ರವ್ರ ತೊಂದರೆಗಳು, ವೈಯಕ್ತಿಕ ತೊಂದರೆಗಳು. ನಾನಂತೂ ವಿದ್ಯಾರ್ಥಿನಿಯರಿಗೆ ಮಾಡಿದವಳು, ಅದರಿಂದ ವೈಯಕ್ತಿಕ ತೊಂದರೆಗಳು ಹೆಚ್ಚು ಇರ್ತವೆ. ಅದ್ರ ಬಗ್ಗೆ ನಾವು ಯೋಚನೆನೇ ಮಾಡೋಲ್ಲ ಸಾಮಾನ್ಯವಾಗಿ. ಏನು ಮಾಡಿಬಿಡ್ತೀವಿ ಅಂತಂದರೆ, ಶ್ ಮಾತಾಡಕೂಡ್ದು ಅಂತ ಹೇಳಿ ನನ್ನ ಮಾತು ಕೇಳು ಅಷ್ಟೇ ಅಂತ. ಆಮೇಲೆ ಯಾರೋ ವಿದ್ಯಾರ್ಥಿ ಎದ್ದು ನಿಂತ್ಕೊಂಡು ಪ್ರಶ್ನೆ ಕೇಳಿದ್ರೆ ನನಗಂತೂ ವೈಯಕ್ತಿಕವಾಗಿ ಸಂತೋಷ ಆಗ್ತಾಯಿತ್ತು, ಅದನ್ನು ಇಷ್ಟಪಡದೇ ಇರೋರು ಇದ್ದಾರಂತೆ, ಅದು ವಿಷಯ ಬೇರೆ. ಅದಕ್ಕಾಗಿ ನಮ್ಮಂಥ ಪಾಠ ಮಾಡೋ ಮೇಸ್ಟ್ರುಗಳನ್ನು ಎರಡು ಪುನರ್ಮನನ ಶಿಬಿರಗಳನ್ನು ಅಟೆಂಡ್ ಮಾಡಬೇಕು ಅಂತ ಯು ಜಿ ಸಿ ಸ್ಕೇಲ್ ಬಂದ ಮೇಲೆ ಕಂಪಲ್ಸರಿ ಆಯಿತು. ಹಾಗೆ ನಾನು ಮೊದಲು ಮಾಡಿದ್ದು ಮೈಸೂರಲ್ಲಿ. ಮೈಸೂರಿನ ಬಿಲ್ಡಿಂಗ್ ಯಾವುದೋ ನನಗೆ ಸರಿಯಾಗಿ ನೆನಪಿಲ್ಲ, ಮಾನಸ ಗಂಗೋತ್ರಿಯ ಕಾಂಪ್ಲೆಕ್ಸ್ ಒಳಗೆ ಆಗ್ತದೆ ಯಾವುದೋ ಒಂದು ಬಿಲ್ಡಿಂಗ್ ಇರಬೇಕದು. ಅಲ್ಲಿ ಬರ್ತಾರೆ. ನಾವು ವಿದ್ಯಾರ್ಥಿಗಳು, ನಾವೆಲ್ಲ ನಾವೆಲ್ಲ ಪಾಠ ಮಾಡೋ ಗಡಬಗಳು ದೊಡ್ಡವೆಲ್ಲ ಎಲ್ಲ ವಯಸ್ಸು ಇರ್ತೀವಿ, ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಒಟ್ಟಿಗೆ ನಾವೆಲ್ಲ ಕೂತಿರ್ತೀವಿ ವಿದ್ಯಾರ್ಥಿಗಳಾಗಿ. ಅಲ್ಲಿ ಪಾಠ ಮಾಡೋ ಇವರೇನೋ ಸಿದ್ಧ ಪ್ರಸಿದ್ಧ ಸಾಹಿತಿಗಳು, ನಾಯಕ್ ಬಂದಿದ್ರು, ಜಿ ಎಚ್ ನಾಯಕ್. ಅಬ್ಬಾ, ಪಂಪ ಭಾರತದ ಬಗ್ಗೆ ಎಷ್ಟು ಅದ್ಭುತವಾಗಿ ಮಾತಾಡಿದ್ರು. ಕನ್ನಡ ಮಾತ್ರ ಅಲ್ಲ, ಪೊಲಿಟಿಕಲ್ ಸೈನ್ಸ್ನವ್ರು ಬಂದು ಪೊಲಿಟಿಕಲ್ ಸೈನ್ಸ್ ಬಗ್ಗೆ ಪಾಠ ಮಾಡ್ತಾರೆ. ಈ ಥರ ಎಲ್ಲ ಅಲ್ಲಿ ಇದೆ ತುಂಬ. ಆಮೇಲೆ ವಿಚಾರ ಸಂಕಿರಣ ಇರುತ್ತೆ, ಅಲ್ಲಿ ನಾವು ಮಾತಾಡೋದಿರುತ್ತೆ, ನಮ್ಮಂಥವು ನಮ್ಮ ವಿದ್ಯಾರ್ಥಿಗಳು ತಾನೆ ಇಬ್ಬಿಬ್ಬರು ಮಾತಾಡೋದಿರುತ್ತೆ. ಸಿ ಪಿ ಕೆ ಅದಕ್ಕೆ ಅಧ್ಯಕ್ಷರಾಗಿದ್ದರು. ಇದನ್ನೆಲ್ಲ ನಾನು ಸಿ ಪಿ ಕೆ ಅನ್ನೋ ವೀಡಿಯೋದಲ್ಲಿ ಹೇಳಿದ್ದೀನಿ. ಮತ್ತು ಬೇರೆ ಹೆಚ್ ಎಸ್ ರಾಘವೇಂದ್ರ ಅವರು ಬಂದು ಯಾವ ಥರ ಪಾಠ ಮಾಡ್ತಾಯಿದ್ರು ಅಂತ ಅನ್ನೋದನ್ನು ಹೇಳಿದ್ದೀನಿ. ಆಯಾಯ ವಿಡಿಯೋದಲ್ಲಿ ಅದನ್ನು ಹೇಳಿದ್ದೀನಿ. ಅದನ್ನೆಲ್ಲ ಇಲ್ಲಿ ಮತ್ತೆ ತರೋದು ಬೇಡ. ಟಿ ಪಿ ಅಶೋಕ ಬಂದರು, ಅದೇ ಸಂಪನ್ಮೂಲ ವ್ಯಕ್ತಿ ಅಂತ ಕರಿತೀವಿ, ರಿಸೋರ್ಸ್ ಪರ್ಸನ್ ಅಂತ ಆ ಥರ ಮಾತಾಡೋರನ್ನ ನಾವು ಕರೆಯೋದು. ಅವ್ರೇನು ಹೇಳಿದ್ರು ಅಂದರೆ, ಮಾ ಹೀಗೆ ಮಾತಾಡ್ತಾ ಮಾತಾಡಿ ವಿಮರ್ಶೆ ಅಂದರೆ ಏನು ಅಂತ ಅವ್ರು ಕೊಟ್ಟಿದ್ದಿದ್ದು. ಅವರು ವಿಮರ್ಶಕರು ತಾನೆ, ಅದರಿಂದ believe the tale not the teller ಅಂತ ಒಂದು ವಾಕ್ಯ ಇದೆ ಇಂಗ್ಲೀಷ್ನಲ್ಲಿ. ಬಿಲೀವ್ the tail, tail ಅಂದರೆ ಕತೆ, ಬಿಲೀವ್ the tail ಕತೆಯನ್ನು ನಂಬು, not the teller. ಕತೆ ಹೇಳ್ತಿದ್ದಾನಲ್ಲ ಅವನು ಮೋಸಗಾರ, ಅವನು ಅವನು ಬದಲಾವಣೆ ಮಾಡ್ತಾನೆ, ಅವನು ಇಲ್ಲದನ್ನೆಲ್ಲ ಸೇರಿಸ್ತಾನೆ, ಸತ್ಯನ ತೆಗೆದಾಕ್ತಾನೆ. ಅವನನ್ನು ನಂಬೇಡ, ಅವನನ್ನು ಮೀರಿ ಕತೆ ಬೆಳೆಯುತ್ತೆ. ಯಾವಾಗಲೂ ಅಷ್ಟೇ, ವಾಲ್ಮೀಕಿ ಮೀರಿ ರಾಮಾಯಣ ಬೆಳೆದಿದ್ದು, ವಾಲ್ಮೀಕಿ ಕಂಟ್ರೋಲಲ್ಲಿ ಇಲ್ಲ ರಾಮಾಯಣ. ಈಗ ಭೈರಪ್ಪ ಏನೋ ಕಂಟ್ರೋಲ್ ಮಾಡ್ತಾರೆ ಅಂತ ಆಪಾದನೆ ಇದೆ, ಎಲ್ಲ ಪಾತ್ರಗಳನ್ನು ಅವರು ತಮ್ಮ ಕಂಟ್ರೋಲ್ ಮಾಡ್ತಾರೆ. ತುಂಬ ಬಲ ಭೈರಪ್ಪ ಬಗ್ಗೆ ನನಗೆ ಹಾಗಂತ ಮಾತಿದೆ ಅಂತ ಹೇಳಿದೆ, ನಾ ಹೇಳಿದೆ ಅಂತಲ್ಲ. ತುಂಬ ದೊಡ್ಡ ಸಾಹಿತಿ ಬರೀತಿರುವಾಗ ಅವನ ಕಂಟ್ರೋಲ್ ಮೀರಿ ಬದು ಬೆಳೀತದೆ ಕತೆ ಅಂತ. ಅದಕ್ಕೆ believe the tale not the teller ಅವ್ರು ಹಾಗೆ ಹೇಳ್ತಿದ್ದ ಹಾಗೆ ಮ್ಯಾಥ್ಯೂ ಅರ್ನಾಲ್ಡ್ ಹೇಳ್ದ ಅಂತ ಅವ್ರು ಹೇಳಿದ್ದಾರೆ. ನಾವೆಲ್ಲ ಅದನ್ನು ಬರ್ಕೊಂಡ್ವಿ. ಆಗ ಅವರು, ಇದು ತುಂಬ ಹಳೆಯ ವಾಕ್ಯ, ಇದು ಇದು ತುಂಬ ಹಳೆದಾಗೋಯ್ತು, ಇದೆಲ್ಲ ಫೇಮಸ್ ವಾಕ್ಯಗಳು, ಅಂದರೆ ನಿಮ್ಗೆ ಇಷ್ಟೂ ಗೊತ್ತಿಲ್ವಾ, ಇದನ್ನೂ ಬರ್ಕೋತಿದ್ದೀರಾ ಅಂತನ್ನೋ ಥರ ಅವರು ತಮಾಷೆ ಮಾಡಿದ್ದು ನನಗೆ ನೆನಪಿದೆ. ಆಮೇಲೆ ಇದೊಂದು ವಾಕ್ಯ ನನಗೆ ಅಚ್ಚುತ್ತನೆಲ್ಲ ಉಳಿದ್ಬಿಡ್ತು. ಕಾವ್ಯಮೀಮಾಂಸೆ ಕ್ಲಾಸ್ಗಳಲ್ಲಿ ನಾನು ಇದನ್ನು ಹೇಳ್ತಾ ಇದ್ದೆ. T S Eliot, F R Lewis, Richards ಬಗ್ಗೆ ಎಲ್ಲ ಬೇರೆ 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 ವಿಡಿಯೋ ಮಾಡುವಾಗ ಅಲ್ಲಿ ಇಲ್ಲಿ ಪ್ರಾಸಂಗಿಕವಾಗಿ ಮಾತು ಬರ್ತಾಯಿತ್ತು. ಆಗ ನಾನು ಹೇಳ್ತಾ ಇದ್ದೆ, ಇದೊಂದು ವಾಕ್ಯ ಪ್ರಸಿದ್ಧವಾಗಿದೆ, ಬಟ್ ಇದನ್ನು ಹೇಳ್ದವ್ರು ಯಾರು ಅಂತ ನಾನು ಮರ್ತ್ಬಿಟ್ಟಿದ್ದೀನಿ ಅಂತ ಹೇಳಿ ಹೇಳಿದೆ. ಆಗ ಯಾರೋ ಒಬ್ಬ ವಿದ್ಯಾರ್ಥಿ, ಯೂಟ್ಯೂಬ್ ವಿದ್ಯಾರ್ಥಿ, ಮ್ಯಾಥ್ಯೂ ಅರ್ನಾಲ್ಡ್ ಅಂತ ಹೇಳಿದೆ ಅಲ್ಲ, ಆಗ ಮ್ಯಾಥ್ಯೂ ಅರ್ನಾಲ್ಡ್ ಅಂತ ಬರೆದ್ರು ಅದನ್ನು, ಅಥವಾ ಹೆಸರು ಸರಿಯಾಗಿ ಹೇಳ್ತಾ ಇದ್ದೀನೋ ಅದು ಬೇರೆ ನನಗೆ ಇದ್ದಕ್ಕಿದ್ದಾಗೆ ಕನ್ಫ್ಯೂಸ್ ಆಗ್ತಾಯಿದೆ ಅಂತ ಬರೆದ್ರು. ಆ ಅದನ್ನು ನನಗೆ ನೆನಪಿದೆ. ಅದಕ್ಕೆ ಟಿ ಪಿ ಅಶೋಕ ಮಯೂರದಲ್ಲಿ ಬರಿತಿದ್ರು, ಎಷ್ಟು ಚೆನ್ನಾಗಿ ವಿಮರ್ಶೆ ಬರಿತಿದ್ರು, ಏನೋ ಈ ಹೊಸ ಥರದ ಬರವಣಿಗೆ ಇದೆಯಲ್ಲ ಅದರ ಬಗ್ಗೆ ಬರೆದಿದ್ದರು. ಯಾರೋ ಈ ಸಾಂಪ್ರದಾಯಿಕ ಕುಟುಂಬ ವ್ಯವಸ್ಥೆಯಲ್ಲಿರ್ತಾರೆ ನೋಡಿ, ಬಹುಶಃ ನಮ್ಮ ಯಾವುದೋ ಸಂಬಂಧಿಗಳ ಮನೆಗೆ ಹೋದಾಗ ಈ ಪುಸ್ತಕದ ಬಗ್ಗೆ ಟಿ ಪಿ ಅಶೋಕ ಈ ಥರ ಬರೆದಿದ್ದಾರೆ ಅಂತ ಸುಮ್ಮನೆ ನಾನು ಇವು ಎಲ್ಲ ಕಡೆ ಮಾತಾಡಬಾರ್ದು, ಎಲ್ಲ ಎಲ್ಲ ವಿಷಯನೂ ಎಲ್ಲ ಕಡೆ ಮಾತಾಡಬಾರ್ದು, ಇದಿಲ್ಲಿ ಒಂದು ತುಂಬ ನೀತಿ ಸಂಹಿತೆ ಇದೆ ಸಾಹಿತ್ಯಕ್ಕೆ ಸಂಬಂಧಪಟ್ಟಾಗೆ. ಈಗ ಪಾಠ ಮಾಡೋ ತುಂಬ ಜನ ಮೇಷ್ಟ್ರಿಗೆ ಏನು ವಿಷಯ ಗೊತ್ತಿಲ್ಲ ಅಂತ ಹೇಳೋದು ನನಗೂ ಗೊತ್ತಾಗ್ತಾಯಿದೆ. ಅಲ್ಲಿ ನಾನು ಇದನ್ನು ಹೇಳೋದಕ್ಕೆ ಅವರು ಏನಂತಾರೆ ಗೊತ್ತಾ, ಅವನು ಅಶೋಕ ಅಲ್ಲ ಬರೀ ಶೋಕ ಅಂದರೆ ಅವರು ಬರೆದ ಹೊಸ ರೀತಿಯ ವಿಮರ್ಶೆಗೆ ಉದಾಹರಣೆಗೆ ಭೈರಪ್ಪ ರಾಮಾಯಣದ ಬಗ್ಗೆ ಉತ್ತರಕಾಂಡ ಬರೆದಿದ್ದಾರೆ. ಅಲ್ಲಿ ರಾಮನ್ ಬೈತಾರೆ, ರಾಮ ಆತ್ಮಹತ್ಯೆ ಮಾಡ್ಕೋತಾನೆ ಅಂತ ಪದ ಬಳಸಲ್ಲ, ಆದರೆ ಅದೇನೆ ಸೀತೆನು ಅಂತ ಹೇಳಿ ನಾನೇನಾದ್ರು ಹೇಳಿದ್ರೆ ನಾನು ಪದ ಬಳಸಿಲ್ಲ ನಾನು, ಏಕೆಂದರೆ ನನಗೂ ಗೊತ್ತು ಈ ಥರ ಮಾತುಗಳೆಲ್ಲ. ಈಗ ಅಕ್ಕ ಬಸವಣ್ಣ ಅಕ್ಕ ಮಹಾದೇವಿ ಬಗ್ಗೆ ಕೂಡ ಈ ಥರ ಎಲ್ಲ ಮಾತಾಡೋ ಹಾಗಿಲ್ಲ ನಾವು, ಏಕೆಂದರೆ ನಮ್ಮದು ಸಂಪ್ರದಾಯಸ್ಥ ವ್ಯವಸ್ಥೆನೇ ಇನ್ನುವೇ. ಅದರಿಂದ ಯಾರ ಎದುರಿಗೆ ಮಾತಾಡ್ತಾ ಇದ್ದೀವಿ ಅಂತನ್ನುವ ವಿವೇಕ ಇಟ್ಕೊಂಡು ನಾವು ಮಾತಾಡಬೇಕು. ಇದನ್ನು ಅರ್ಥ ಮಾಡ್ಕೊಳ್ಬಲ್ಲಂತಹ ಸಹೃದಯರ ಎದುರಿಗೆ ಈಗ ನಾನು ಪಬ್ಲಿಕ್ ವೇದಿಕೆ ಮಾತಾಡಬಹುದು ಬಾರದು ಮಾತಾಡ್ತಾಯಿದ್ದೀನಿ ಅಂತಂತಾರೆ. ನಾನು ಅಂದ್ಕೊಂಡೆ, ಓಹೋ ಹೋ ಸಂಪ್ರದಾಯಸ್ಥರು ಇವರು, ಅವರು ಎಲ್ಲಿ ಗೋಖಲೆ ಸಾರ್ವಜನಿಕ ಸಂಸ್ಥೆಯಲ್ಲಿ ನಡೀತದಲ್ಲ ಭಾಷಣಗಳು, ತುಂಬ ಭಾಷಣಗಳು ನಡೀತವೆ ಆಧ್ಯಾತ್ಮದ ಬಗ್ಗೆ. ಮತ್ತು ನಮ್ಮ ಗಣೇಶ್ ಶತಾವಧಾನಿ ಗಣೇಶ್ ಮಾತಾಡ್ತಾರೆ, ಸರಣಿ ಭಾಷಣಗಳು ನಡೀತವೆ ಉಪನಿಷತ್ ಬಗ್ಗೆ ಎಲ್ಲ. ಅದನ್ನು ಅಟೆಂಡ್ ಮಾಡೋರು ಅವರು. ಆದರೂ ಅವ್ರಿಗೆ ಒಂದು ಚೂರು ಕಿಂಚಿತ್ತು ತಮ್ಮ ನಿಲುವಿನಿಂದ ಆ ಕಡೆ ಈ ಕಡೆ ಸರಿಯುವ ವ್ಯಕ್ತಿಗಳನ್ನು ಅವ್ರು ಸಹಿಸಲ್ಲ. ಅದಕ್ಕೆ ನನಗಾಗ ಅನ್ನಿಸ್ತು, ಅಂದರೆ ಟಿ ಪಿ ಅಶೋಕ ಅಸಾಧ್ಯ ಬುದ್ಧಿವಂತರು. ಇದೊಂದೇ ಅದೊಂದೇ ಸಲ ಅವರನ್ನು ನಾನು ನೋಡಿದ್ದು ಕೂಡ. ಆಮೇಲೆ ನಾನು ಅವ್ರನ್ನ ನಿಜವಾಗಿ ನೋಡಿದಾಗ ಇದ್ದಿದ್ದಕ್ಕೂ ಈ ಫೋಟೋದಲ್ಲಿ ಇದ್ದಿದ್ದಕ್ಕೂ ಅಂಥದ್ದೇನೋ ವಯಸ್ಸಾದಾಗೆ ಕಾಣಲ್ಲಪ್ಪ. ಆವಾಗಲೂ ಅವ ನಾನು ನೋಡಿದ್ನೆಲ್ಲ ಬೆಳ್ಳಗಿದ್ದಾರೆ ಅವರು, ಇದೆಲ್ಲ ಕಪ್ಪಗಿದೆ ಕಪ್ಪಗಿರೋ ಹಾಗೆ ಕಾಣುತ್ತೆ, ಅದೇ ಥರ ಇದ್ದಾರೆ. ಅದು ಕನ್ನಡದ ಪ್ರಸಿದ್ಧ ವಿಮರ್ಶಕರು ಅಂತ ಹೇಳಿ ಅವರನ್ನು ನಾವು ಪರಿಗಣಿಸ್ತೇವೆ.